ಈಗೀಗ ಸೋಷಿಯಲ್ ಮೀಡಿಯಾ ಅನ್ನೋದು ಕಸದ ಕೊಂಪೆ ಆಗಿದೆ. ಇಲ್ಲಿ ಒಳ್ಳೆ ಸಿಗೋದಕ್ಕಿಂತ ಕೆಟ್ಟದ್ದು ಸಿಗೋದೇ ಜಾಸ್ತಿ ಆಗ್ತಾ ಇದೆ. ಸಮಾಜದಲ್ಲಿ ಹರಿದಾಡೋ ಸುದ್ದಿಗಳು ಯಾವ ಕ್ಷಣದಲ್ಲಿ ಯಾರನ್ನ ಅಚ್ಚರಿಗೊಳಿಸುತ್ತೋ ಹೇಳೋಕ್ಕಾಗಲ್ಲ. ಈಗೆಲ್ಲ ಅಂಗೈಯಲ್ಲೇ ಪ್ರಪಂಚವನ್ನು ನೋಡೋ ಕಾಲ, ಹಳ್ಳಿಯಲ್ಲಿ ಕುತ್ಕೊಂಡು ದಿಲ್ಲಿಯನ್ನು ನೋಡೋದು, ತಾಂತ್ರಿಕತೆ ಅನ್ನೋದು ಆ ಮಟ್ಟಕ್ಕೆ ತಲುಪಿದೆ. ಇದೆಲ್ಲದರ ಪರವಾಗಿ ಸೋಷಿಯಲ್ ಮೀಡಿಯಾ ಅನ್ನೋದು ಜೀವನದ ಒಂದು ಭಾಗವಾಗಿ ಹೋಗ್ಬಿಟ್ಟಿದೆ. ಬೇಕಿದ್ರೆ ಒಂದು ಹೊತ್ತು ಊಟ ಬಿಡ್ತಾರೇನೋ, ಆದರೆ ಸೋಷಿಯಲ್ ಮೀಡಿಯಾವನ್ನು ಬಳಸದ ಜನರಿಲ್ಲ. ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಯಾವುದು ಸುಳ್ಳು ಯಾವುದು ಸತ್ಯ ಅಂತ ನಂಬೋದಕ್ಕೆ ಆಗ್ತಿಲ್ಲ. ಸತ್ಯದ ಸುದ್ದಿ ಬಂದರೂ ಇದು ಸುಳ್ಳು ಇರಬಹುದು ಎಂದು ಅನುಮಾನದಿಂದ ನೋಡೋ ಪರಿಸ್ಥಿತಿ ಎದುರಾಗಿದೆ. ಇದನ್ನೆಲ್ಲ ಈಗ್ಯಾಕೆ ಹೇಳ್ತಾ ಇದೀವಿ ಅಂದ್ಕೊಂಡ್ರೆ ಅದಕ್ಕೂ ಒಂದು ಕಾರಣ ಇದೆ. ಅದು ಬೇರೆ ಏನೂ ಅಲ್ಲ, ನಟ Vinay Rajkumar ಮದುವೆ ವಿಷಯ. ರಾಘವೇಂದ್ರ ರಾಜ್ಕುಮಾರ್ ಅವರ ಹಿರಿಯ ಮಗ Vinay Rajkumar ಅವರ ಮದುವೆ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಯಾರಿಗೂ ಹೇಳದೆ ಕೇಳದೆ ಗುಟ್ಟಾಗಿ ಮದುವೆ ಆಗಿದ್ಯಾಕೆ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ದೊಡ್ಡಮನೆ ಕುಡಿ yuvarajkumar ಕೋರ್ಟ್ ಮೆಟ್ಟಿಲು ಏರಿರೋದು ನಿಮಗೆಲ್ಲ ಗೊತ್ತಿರೋದ. ನನಗೆ ಪತ್ನಿ ಬೇಡ, ಮಾನಸಿಕ ಹಿಂಸೆ ಕೊಡ್ತಿದ್ದಾಳೆ, ಹೀಗಾಗಿ ಡೈವೋರ್ಸ್ ನೀಡುವಂತೆ ಕೋರ್ಟ್ಗೆ ಮನವಿ ಸಲ್ಲಿಸಿದ್ದಾರೆ. ತಮ್ಮ ಬದುಕೆ ಮೂರಾ ಬಟ್ಟೆ ಆಗಿರೋದ್ರಿಂದ ದೊಡ್ಡಮನೆ ಕುಟುಂಬ ತುಂಬಾನೇ ಡಿಸ್ಟರ್ಬ್ ಆಗಿದೆ. ಇದೇ ಸಮಯದಲ್ಲಿ ಇನ್ನೊಂದು ವಿಷಯ ಹರಿದಾಡ್ತಾ ಇದೆ. ನಟ Vinay Rajkumar ಗುಟ್ಟಾಗಿ ಮದುವೆ ಆಗಿದ್ದಾರೆ ಎಂದು ಸುದ್ದಿ ಹರಿಬಿಡ್ತಿದ್ದಾರೆ. ತಮ್ಮನ ಬದುಕಲ್ಲಿ ಬಿರುಗಾಳಿ ಎದ್ದಿದೆ, ಈ ಜಂಜಾಟವೇ ಬೇಡ ಎಂದು ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಆದರೆ ತಮ್ಮ ಹೊಸ ಬದುಕಿಗೆ ಕಾಲಿಡಲು ಉತ್ಸುಕರಾಗಿದ್ದಾರೆ. ಹೀಗಂತ sandalwood ಅಂಗಳದಲ್ಲಿ ಸುದ್ದಿ ಹರಿದಾಡ್ತಾ ಇರೋದು. ಹೌದು, yuvarajkumar ದಾಂಪತ್ಯ ಜೀವನದಲ್ಲಿ ಬಿರುಕು ಬೀಳ್ತಾ ಇರುವಾಗಲೇ ಇಂಥದ್ದೊಂದು ಪುಕಾರು ಏಳಲು ಕಾರಣವಾಗಿದ್ದು ಈ ಫೋಟೋಗಳು. ಸ್ವಾತಿಷ್ಠ ಕೃಷ್ಣನ್ ಮತ್ತು Vinay Rajkumar ಮದುಮಗ ಮತ್ತು ಮದುಮಗಳ ಗೆಟಪ್ನಲ್ಲಿ ಮಿಂಚ್ತಾ ಇದ್ದಂತೆ ಎಲ್ಲರೂ ಕಂಗಾಲಾಗಿ ಹೋಗಿದ್ದಾರೆ. ಇದೇನಿದು, ಯಾರಿಗೂ ಹೇಳದೆ, ಅದಲ್ಲದೆ ದೊಡ್ಡ ಮನೆ ಕುಟುಂಬಕ್ಕೂ ಹೇಳದೆ ಮದುವೆ ಆಗ್ಬಿಟ್ರಾ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ಅಸಲಿ ವಿಷಯ ಬೇರೆಯೇ ಇದೆ. ನಟಿ ಸ್ವಾತಿಷ್ಠ ಕೃಷ್ಣನ್ ಮತ್ತು Vinay Rajkumar ಒಟ್ಟಿಗೆ ನಟಿಸಿದ ಸಿನಿಮಾ ಒಂದು ಸರಳ ಪ್ರೇಮಕತೆ. ಈ ಸಿನಿಮಾದಲ್ಲಿ ಸ್ವಾತಿಷ್ಠ ಮತ್ತು ವಿನಯ್ ಒಟ್ಟಿಗೆ ಕುಳಿತು ಊಟ ಮಾಡೋ ದೃಶ್ಯ ಇದು. ಜೊತೆಗೆ ಇಬ್ಬರು ಎಂಗೇಜ್ಮೆಂಟ್ ಮಾಡಿಕೊಳ್ಳುವ ಸನ್ನಿವೇಶವೂ ಬಂದು ಹೋಗುತ್ತೆ. ಇದೇ ಸನ್ನಿವೇಶ ಇಬ್ಬರನ್ನ ಪೇಚಿಗೆ ಸಿಲುಕಿಸುವಂತೆ ಮಾಡಿತು. ಕಳೆದ ಕೆಲವು ದಿನಗಳ ಹಿಂದೆ ನಟಿ ಸ್ವಾತಿಷ್ಠ ಕೃಷ್ಣನ್ ಒಂದು ಸರಳ ಪ್ರೇಮಕತೆ ಚಿತ್ರದ ಸೆಟ್ನ ಒಂದಿಷ್ಟು ಫೋಟೋಸ್ಗಳನ್ನು ಶೇರ್ ಮಾಡಿದ್ರು. ಇದರಲ್ಲಿ ವಿನಯ್ ಹಾಗೂ ಸ್ವಾತಿಷ್ಠ ಮದುವೆ ಡ್ರೆಸ್ನಲ್ಲಿರೋ ಫೋಟೋಗಳು ಇದ್ವು. ಈ ಚಿತ್ರದ ಗುಂಗಿನಿಂದ ಹೊರಬರಲು ನನಗೆ ಸಾಧ್ಯವೇ ಆಗುತ್ತಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ರು. ಈ ಪೋಸ್ಟ್ ವೈರಲ್ ಆಗ್ತಾ ಇದ್ದಂತೆ ಇದರಲ್ಲಿದ್ದ ಮದುವೆಯ ಫೋಟೋಸ್ಗಳ ಮೇಲೆ ಇಲ್ಲ ಸಲ್ಲದ ಕತೆ ಕಟ್ಟುತ್ತಾ ಇದ್ದಾರೆ.
ಜೋಡಿ ಚೆನ್ನಾಗಿದೆ, ಇಬ್ಬರು ಮದುವೆಯಾಗಿ ಸುಖವಾಗಿ ಬಾಳಿ, ದೊಡ್ಡ ಮನೆಗೆ ತಕ್ಕ ಸೊಸೆ ನೀವು ಅಂತ ಶುಭಾಶಯ ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವರು Vinay Rajkumar ಮದುವೆ ಆಗಿದ್ದೇ ಗೊತ್ತಾಗ್ಲಿಲ್ಲ, ಇಷ್ಟೊಂದು ಸಿಂಪಲ್ ಆಗಿ ಮದುವೆ ಆದ್ರ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾವು ಮೊದಲೇ ಹೇಳಿದ್ದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆಯದಕ್ಕಿಂತ ಹೆಚ್ಚು ಕೆಟ್ಟದ್ದೇ ಆಗ್ತಿರೋದು ಎಂದು.